ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿಲ್ಲಿ ಅಲಸಂದಿ ಕಾಳು ಪಲ್ಯನ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ನಮ್ಮ ಮನೆ ಮುಂದೆ ಹೊಲದಲ್ಲಿ ಸ್ವಲ್ಪ ಅಲಸಂದಿ ಕಾಳು ಬಿಟ್ಟಿರೋದ್ರಿಂದ ಸ್ವಲ್ಪ ನಾನು ಅದರಲ್ಲಿ ಬಿಡಿಸ್ಕೊಂಡು ಪಲ್ಯ ಮಾಡಿದ್ದೀನಿ. ಈ ಪಲ್ಯನ ಯಾವ ರೀತಿ ಮಾಡ್ಕೊಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಾನೊಂದು ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನಿಟ್ಟು ಅದರಲ್ಲಿ ನೀರು ಕುದಿಸಲು ಇಟ್ಟಿದ್ದೀನಿ. ಅವನ್ನ ಅಲಸಂದಿ ಕಾಳು ಬಿಡಿಸ್ಕೊಂಡು ಕುದಿಯೋ ನೀರಲ್ಲಿ ಕುದಿಯಲಿಕ್ಕೆ ಹಾಕ್ತಿದ್ದೀನಿ. ಕುದಿಲಿಕ್ಕೆ ಹಾಕಿದ ಮೇಲೆ ಪಾತ್ರೆನ ಅದರ ಮೇಲೆ ಮುಚ್ಚಿಟ್ಬಿಡಿ, ತಾವೇ ಕುದೀತವೆ. ಒಂದು 5 ನಿಮಿಷ ಕುದಿಸ್ಕೊಂಡ್ಮೇಲೆ ತಾವೇ ಕುದಿರುತ್ತೆ. ಚೆಕ್ ಮಾಡಿ ನೋಡಿ, ಒಂದು ಕಾಳು ಹಿಸುಕಿ ನೋಡಿದರೆ ಗೊತ್ತಾಗುತ್ತೆ ಕುದ್ದಿದಾವ ಇಲ್ವ ಅನ್ನೋದು. ಕುದ್ದಾದ್ಮೇಲೆ ನಾನಿಲ್ಲಿ ನೀರನ್ನು ಎಲ್ಲ ಬಸಿತಿದ್ದೀನಿ. ಬಸಿಯಕ್ಕಿಟ್ಟು ಬಸಿದು ಬಿಡಿ, ಅವ್ನ ನೀರೆಲ್ಲ ತೆಗೆದ್ಬಿಡಿ. ಅವ್ನು ಹೊಳ್ಳಿ ಯೂಸ್ ಮಾಡೋಕೆ ಹೋಗಬೇಡಿ, ಅಂದರೆ ಪಲ್ಯ ಚಲೋ ಆಗಿ ಬರುತ್ತೆ. ನೀಟಾಗಿ ಎಲ್ಲ ನೀರನ್ನ ಬಸ್ಕೊಂಡಿದ್ದೀನಿ. ಬಸ್ಕೊಂಡಾದ್ಮೇಲೆ ಒಂದು ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಚಟ್ಪಟ ಅಂದಮೇಲೆ ಒಂದೆರಡು ಆನಿಯನ್ ಹೆಚ್ಚಿಟ್ಕೊಂಡಿನಿ ಮೊದಲೇ, ಆನಿಯನ್ ಹಾಕ್ಕೊಳ್ಳಿ. ಒಂದು ಅರ್ಧ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ತೀನಿ.
ಒಂದೆರಡು ಟೇಬಲ್ ಸ್ಪೂನ್ ಖಾರ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು, ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ. ನನಗಿಲ್ಲಿ ಸ್ವಲ್ಪ ಸ್ವಲ್ಪ ಅಲಸಂದಿ ಕಾಳು ಇರೋದ್ರಿಂದ ನಾನು ಎಷ್ಟು ಬೇಕಷ್ಟೇ ಹಾಕ್ಕೊಳ್ತಿದ್ದೀನಿ. ಅದನ್ನ ಫ್ರೈ ಮಾಡಿದ ಮೇಲೆ ಅಲಸಂದಿ ಕಾಳನ್ನ ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಈ ಥರ ನೀಟಾಗಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ನೀರನ್ನು ಹಾಕಿ ಈ ಥರ ತಿರುಗಿಸ್ಕೊಂಡು ಮುಚ್ಚಳನ ಮುಚ್ಚಿಬಿಡಿ. ತಾನೇ ಕುದೀತು. ಒಂದು ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಡಿ. ಹಾಗೆ ಬಿಟ್ಬಿಟ್ಟು ಅಲಸಂದಿ ಕಾಳು ಪಲ್ಯ ರೆಡಿ. ಈ ಥರ ಮನೆಯಲ್ಲೇ ಅಲಸಂದಿ ಕಾಳು ಪಲ್ಯ ಮಾಡೋದು ರೊಟ್ಟೆ ಜೊತೆ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಒಮ್ಮೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.